ಇದು ನಿಮ್ಮ ಸ್ಟ್ರೆಂತ್ ಆಯ್ತಾ? ಇನ್ನು ಗ್ಲೇ ಗೇಮ್ ಪ್ಲಾನ್ ಇಲ್ದಲೆ ಶಕುನಿ, ಮನೆಯ ಶಕುನಿ ಅಂತ ಬರ್ತಿತ್ತು ಅಂದ್ರೆ ಸಕ್ಕದಾಗಿ ಸ್ಕೆಚ್ ಹಾಕ್ತಾರೆ ಇವರು, ಅಲ್ಲಿ ಬೀನ್ ಬ್ಯಾಗಲ್ಲಿ ಕೂತ್ಕೊಂಡೆ ಎಲ್ಲ ಆಟ ಆಡ್ತಾರೆ. ಸುದೀಪ್ ಸರ್ ಹೇಳ್ತಿದ್ರು ಅವರು ನೀವು ಅನ್ಕೊಂಡಂಗಲ್ಲ ಅಂತ. ಸೊ ಇದು ಹೇಗ್ ಮಾಡ್ತಿದ್ರಿ ನೀವು? ಅದು ನಿಜವಾಗ್ಲೂ ವರ್ಕ್ ಆಗ್ತಿತ್ತಾ?
ಇರಲಿ ಇಲ್ಲ ಮೇಡಮ್, ಕೆಲವೊಂದು ವರ್ಕ್ ಆಗೋದು, ಕೆಲವೊಂದು ವರ್ಕ್ ಆಗ್ತಾ ಇರಲಿಲ್ಲ. ನಾನು ಹೇಳೋದು ಕುರುಕ್ಷೇತ್ರ ಯುದ್ಧದಲ್ಲಿ ಶಕುನಿ ಅವರು ಇಂಪಾರ್ಟೆಂಟಾ ಅಲ್ವಾ?
ಇಂಪಾರ್ಟೆಂಟೇ.
ಅವರು ಅವ್ರು ಇಲ್ಲದೆ ಕುರುಕ್ಷೇತ್ರ ಕಂಪ್ಲೀಟ್ ಆಗುತ್ತಾ?
ಇಲ್ಲ, ಅವ್ರು ಬೇಕು.
ಬಿಗ್ ಬಾಸ್ ಮನೇಲಿ ತುಕಾಲಿ ಸಂತು ಇಲ್ಲದೆ ಕಂಪ್ಲೀಟ್ ಆಗದಾ ಮನೆ?
ಇಲ್ಲ ಇಲ್ಲ.
ಹಾಂ ಅಲ್ವಾ?
ಹ್ಮ್ ಅಷ್ಟೇ.
ಅಷ್ಟೇ.
ಹ್ಮ್
ಕುರುಕ್ಷೇತ್ರದ ಶಕುನಿ ಅವರವರು, ಬಿಗ್ ಬಾಸ್ ಮನೆ ಶಕುನಿ ನಾನು ಅಂತ ಅಂದ್ಕೊಂಡ್ರೆ ಹೌದು, ನಾನು ಶಕುನಿನೇ.
ಹ್ಮ್ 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 ಓಕೆ. ಇನ್ನು ಇಷ್ಟು ಹಾಂ
ಯಾಕೆಂದರೆ Shakuni is a brilliant brilliant ಅವರು. ಅಂಥ ಮಹಾನ್ ಸಾಧಕರದ ಹೆಸರು ನನಗೆ ಕೊಡ್ತಾರೆ ಅಂದರೆ ನಾನು ಎಂಥ ಸಾಧಕ ಆಗಿರ್ಬೇಕು ಆ ಮನೇಲಿ.
ಹ್ಮ್ ಓಕೆ. ಇಡೀ ಆಟದಲ್ಲಿ ಯಾವ್ದಾದ್ರು ಒಂದು ಜರ್ ಇಡೀ ಜರ್ನಿನಲ್ಲಿ, ನಿಮ್ಮ ಜರ್ನಿನಲ್ಲಿ ಯಾವ್ದಾದ್ರು ಒಂದು ವಿಷಯ ಇದು ನನಗೆ ತುಂಬಾ ನೋವು ಕೊಡ್ತು ಅಂತಂದ್ರೆ ಯಾವ್ದು?
ಅಯ್ಯೋ ನೋವು ಅಂದರೆ ಮೇಡಮ್ ಇನ್ನೊಂದೇನು ಅಂದರೆ ಈ ಬೋರ್ಡು ಸ್ಟಿಕ್ಕರ್ ಇವೆಲ್ಲ ಹಾಕೋದು ಓಕೆ, ಫೇಕು, ಹಿಂದೆ ಮಾತಾಡ್ತಾನೆ, ಹಂಗೆ ಮಾತಾಡ್ತಾನೆ, ಉತ್ತರನ ಪುರುಷ ಅವಲೇ ಮುಂದೆ ಈ ಥರ ಎಲ್ಲ ಹಾಕೋದು ಓಕೆ. ಆದರೆ ಈ ಬೊಂಬೆ ಆಟವಯ್ಯ ಅಂತ ಒಂದು ಟಾಸ್ಕ್ ಬರುತ್ತೆ, ಬಾಯಿಗೆ ಬಂದಂಗೆ ಬೈಯೋದು, ನಿಮ್ಮನ್ನ ಶೇಕ್ ಮಾಡೋದು. ಶೇಕ್ ಮಾಡಿದ್ರೆ ಮಾರ್ಕ್ಸು ಸೋತು ಬಿಡಬೇಕು. ನೋಡಿರ್ಬೋದು ಅದೊಂದು ಟಾಸ್ಕ್, ಗೊಂಬೆ ಆಟವಯ್ಯ, ಬಾಯಿಗೆ ಬಂದಂಗೆ ಬೈಯೋದು. ಏನಾದ್ರು ಶೇಕ್ ಆದರೆ ಮಾರ್ಕ್ಸ್ ಆಪೋಸಿಟ್ ಟೀಮ್ಗೆ ಹೋಗುತ್ತೆ, ನಮ್ಮ ಟೀಮ್ ಸೋಲುತ್ತೆ. ಏನು ಮೇಡಮ್ ಬೈಗುಳ? ಹಾಂ, ಕೇಳಿದ್ರೆ ಟಾಸ್ಕು ಅಂತಾರೆ. ಯಾಕೆ ಪರ್ಸ್ನಲಾಗಿ ಬೈತಿದ್ದೀನಿ ಅಂದರೆ, ಅಪ್ಪ ಟಾಸ್ಕ್ ಇದು, ನಾನು ಮಾತಾಡ್ತಾಯಿದ್ದೀನಿ, ನಿಂಗೆ ಆಗಲಿಲ್ಲ ಅಂದರೆ ಇಳಿದು ಹೋಗು ಅಂತಾರೆ. ನಾನು ಅಯ್ಯಯ್ಯೋ ಈ ಥರ ಟಾಸ್ಕ್ ಮಾತ್ರ ಬರಬಾರ್ದು, ಹೆಂಗಾರು ಮಾಡಲಿ, ಮಾನಸಿಕವಾಗಿ ಮನಸ್ಸಿನ ಮೇಲೆ ಒಂದು ಒತ್ತಡ ಬೀರ್ತಕ್ಕಂಥ ಈ ಥರ ಟಾಸ್ಕ್ಗಳು ಬರಬಾರ್ದು ಅಂತ ಯೋಚನೆ ಮಾಡಿದೆ ಮೇಡಮ್.